ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೆಲೆ ಚಪ್ಪಲಿ ಎಸೆದಿರುವ ಕಿಡಿಗೇಡಿಯನ್ನು ಬಂಧಿಸಿ, ಬಂಧಿಸಿ,
ಬಂಧಿಸಿ, ಬಂಧಿಸಿ, ಬಂಧಿಸಿ.
ಬೇಕೇ ಬೇಕು, ಬೇಕೇ ಬೇಕು.
ಬೇಕು. ಜಯವಾಗಲಿ.
ಜಿಂದಾಬಾದ್, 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 ಜಿಂದಾಬಾದ್,
ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಉಳಿಯಲಿ, ಉಳಿಯಲಿ, ಸಂವಿಧಾನ ಉಳಿಯಲಿ, ಉಳಿಯಲಿ, ಉಳಿಯಲಿ.
ಸಂವಿಧಾನ ಉಳಿಯಲಿ.
ಅಳಿಯಲಿ, ಅಳಿಯಲಿ.
ಕೋಮುವಾದ ಅಳಿಯಲಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಉಳಿಯಲಿ, ಉಳಿಯಲಿ.
ಸಂವಿಧಾನ ಉಳಿಯಲಿ.
ಉಳಿಯಲಿ, ಉಳಿಯಲಿ.
ಸಂವಿಧಾನ ಉಳಿಯಲಿ.
ಅಳಿಯಲಿ, ಅಳಿಯಲಿ.
ಕೋಮುವಾದ ಅಳಿಯಲಿ.
ಅಳಿಯಲಿ, ಅಳಿಯಲಿ.
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ.ಆರ್. ಗವಾಯ್ರವರ ಮೇಲೆ ಕಿಡಿಗೇಡಿ ವಕೀಲನೊಬ್ಬ ಶೂ ಎಸೆಯುವ ಪ್ರಯತ್ನವನ್ನು ಮಾಡಿರ್ತಕ್ಕಂಥ ದುರ್ಘಟನೆಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತೀವ್ರವಾಗಿ ಖಂಡಿಸ್ತಾ ಇದೆ. ಏನು ಈ ಶೂ ಎಸೆತ ಪ್ರಕರಣ ಇದೆ, ಇದು ಕೇವಲ ನ್ಯಾಯಮೂರ್ತಿಗಳಾದ ಬಿ.ಆರ್. ಗವಾಯಿ ಮೇಲೆ ಮಾಡಿದಂಥ ಅಪಮಾನ ಅಲ್ಲ. ಈ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಹಾಗೂ ಸಾಂವಿಧಾನಿಕವಾದ ಉನ್ನತ ಹುದ್ದೆಯ ಮೇಲೆ ಮಾಡಿರ್ತಕ್ಕಂಥ ಘೋರ ಅಪರಾಧ ಮತ್ತು ದಾಳಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಏನು ಮನುವಾದಿ ಸರ್ಕಾರಗಳು ಈ ದೇಶದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದ ದಿನದಿಂದಲೂ ಸಹ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೇಲೆ ನಿರಂತರವಾದ ದಾಳಿಗಳು ನಡ್ಕೊಂಡು ಬರ್ತಾ ಇದೆ. ಆದರೂ ಸಹ ಈ ದೇಶದ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ರಾಷ್ಟ್ರಪತಿಗಳಾಗಲಿ, ಪ್ರಧಾನಮಂತ್ರಿಗಳಾಗಲಿ, ಘಟನೆ ನಡೆದು 24 ಗಂಟೆ ಆಗಿದ್ದರೂ ಸಹ ಒಂದು ತೀಕ್ಷ್ಣವಾದ ಪ್ರತಿಕ್ರಿಯೆಯನ್ನು ಕೊಡೋದರಲ್ಲಿ ವಿಫಲವಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿಗಳ ನಡೆಯನ್ನು ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೇವೆ.
ಯಾವುದೋ ಒಂದು ಧರ್ಮದ ಒಂದು ಹಿಂದುತ್ವದ ಪ್ರತಿಪಾದನೆಯನ್ನ ಬಿಂಬಿಸ್ತಕ್ಕಂಥ ಒಂದು ಸಿನಿಮಾವನ್ನು ನೋಡ್ತಕ್ಕಂಥ ಸಮಯವನ್ನ ಕೊಟ್ಟಿರ್ತಕ್ಕಂಥ ರಾಷ್ಟ್ರಪತಿಗಳು ನಿನ್ನೆ ನಡೆದಂಥ ಈ ಘಟನೆಯ ಬಗ್ಗೆ ಒಂದು ತೀಕ್ಷ್ಣವಾದ ಪ್ರತಿಕ್ರಿಯೆಯನ್ನು ಕೊಡೋದರಲ್ಲಿ ವಿಫಲವಾಗಿರ್ತಕ್ಕಂಥ ರಾಷ್ಟ್ರಪತಿಗಳನ್ನು ಸಹ ನಡೆಯನ್ನು ಸಹ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ, ಇದು ಈ ದೇಶದ ಅತ್ಯುನ್ನತವಾದ ಗೌರವವಾದ ಸ್ಥಾನದಲ್ಲಿರ್ತಕ್ಕಂಥ ನ್ಯಾಯಮೂರ್ತಿಗಳ ಮೇಲೆ ಮಾಡಿರ್ತಕ್ಕಂಥ ಅಪಮಾನವನ್ನು ನಾವು ಖಂಡಿಸ್ತಾ, ಕೂಡಲೇ ಸರ್ಕಾರ ಆ ಒಂದು ಹಿಂದುತ್ವವಾದಿ ಮನುಷ್ಯುಳ್ತಕ್ಕಂಥ ಆ ವಕೀಲನನ್ನು ಕೂಡಲೇ ಬಂಧಿಸಿ ಆತನಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡುವುದರ ಮುಖಾಂತರ ಇಂಥ ಘಟನೆಗಳು ಮತ್ತೆ ಮತ್ತೆ ಆಗಬಾರ್ದ ರೀತಿ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಏಕಕಾಲದಲ್ಲಿ ಇಡೀ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕು ಕೇಂದ್ರದಲ್ಲೂ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಥರದ ಪ್ರಕರಣಗಳಾದರೆ ಭಾರತ ಸರ್ಕಾರದ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ರಾಷ್ಟ್ರಪತಿಗಳೇ ಇದರ ನೇರ ಹೊಣೆಯನ್ನು ಹೊರಬೇಕಾಗುತ್ತ ಅಂತ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಜೈ ಭೀಮ್, ಜೈ ಭಾರತ್.
ಇಲ್ಲಿ ಒಂದು ವ್ಯವಸ್ಥಿತವಾದ ಪಿತೂರಿ ಇದೆ. ಏನು ದೇಶದಲ್ಲಿ ಕೋಮುವಾದ ಶಕ್ತಿ ಇದೆ, ಈ ಕೋಮುವಾದ ಶಕ್ತಿ ಇದೆ ಹಿಂದೆ ಅಡಗಿದೆ. ವ್ಯವಸ್ಥಿತವಾಗಿ ನಾವು 21ನೇ ಶತಮಾನಕ್ಕೆ ಬಂದಿದ್ದರೂ ಸಹ ಇನ್ನು ವಿಗ್ರಹಾರಾಧನೆ, ಮಟ್ಟಂಗಿತನ, ಕೋಮುವಾದವನ್ನು ಜೀವಂತವಾಗಿ ಇಟ್ಟುಕೊಂಡು ಅದನ್ನೇ ಬಂಡವಾಳ ಮಾಡಿಕೊಂಡು ಇಡೀ ಪ್ರಗತಿಪರ ಚಿಂತಕರು, ರೈತ, ದಲಿತ, ಕಾರ್ಮಿಕ ಎಲ್ಲ ಸಂಘಟನೆಗಳನ್ನ ಹತ್ತಿಕ್ಕದೆ ಇದರ ಮೂಲ ಉದ್ದೇಶ. ಆದರೆ ಇವತ್ತೊಂದು ನೆನಪಾಗುತ್ತೆ, ನಮ್ಮ ಏನು ದೇಶದ ಪ್ರಧಾನಮಂತ್ರಿಗಳು ಇಡೀ ರೈತ ಕುಲಕ್ಕೆ ನಾನು ಅಧಿಕಾರ ವಹಿಸ್ಕೊಂಡು 24 ಗಂಟೆ ಒಳಗಡೆ ಅಚ್ಚೇ ದಿನ ಕೊಡ್ತೀನಿ ಅಂತ ಹೇಳಿ ಮಾತನ್ನು ತಪ್ಪಿಸ್ಕೊಂಡಿದ್ದಾರೆ, ವಚನ ಭ್ರಷ್ಟಾಗಿದ್ದಾರೆ. 764 ಜನ ಅನ್ನದಾತರು ದೆಹಲಿಯ ಗಡಿನಲ್ಲಿ ಹುತಾತ್ಮರಾದರು. ಆದರೆ ಇನ್ನೂ ಸಹ ಆ ಒಂದು ಏನು ವರದಿನ ಮಂಡಿಸ್ತಕ್ಕಂಥ ಡಾಕ್ಟರ್ ಸ್ವಾಮಿನಾಥನ್ ಆಯೋಗ, ಆ ಆಯೋಗ ಅವರು ಬದುಕಿದ್ದಾಗ ಆ ಆಯೋಗ ಜಾರಿ ಮಾಡಲಿಲ್ಲ. ಅವರು ಸತ್ತ ಮೇಲೆ ಅವರ ಸಮಾಧಿ ಮೇಲೆ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟದು ಈ ದೇಶದ ಒಂದು ವಿಪರ್ಯಾಸ ಅಂತ ಹೇಳ್ಬೇಕು.
ಘಟನೆಯನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆ ನಡ್ತಕ್ಕಂಥ ಕಗ್ಗೊಲೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಈ ಒಂದು ಘಟನೆನ ಎಲ್ಲ ಪ್ರತಿಯೊಬ್ಬ ನಾಗರಿಕ ಬಂಧುಗಳ ಏನು ಈ ಒಂದು ಇದನ್ನ ನಾವು ತೀವ್ರವಾಗಿ ಈ ಸಭೆ ಮೂಲಕ ಖಂಡಿಸ್ತಾ ಇದ್ದೇವೆ. ಈ ಒಂದು ದಬ್ಬಾಳಿಕೆ ಆಗಬಾರ್ದು, ಇದು ಒಂದು ಮಾರ್ಕ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಂತ ಹೇಳಕ್ ಬಯಸ್ತೀನಿ.
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವ್ರ ಮೇಲೆ ನಿನ್ನೆ ಒಬ್ಬ ಕೋಮುವಾದಿ ಸನಾತನ ಧರ್ಮಿ ಅಂತ ಹೇಳ್ಕೊಂಡು ಸುವ್ಯತಿ ಅಂತ ಕೆಲಸ ಮಾಡಿದ್ರು.
ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿದ್ದೀವಿ. ಪ್ರಜಾಪ್ರಭುತ್ವದ ಪ್ರಮುಖ ಅಂಗ ನ್ಯಾಯಾಂಗ. ನ್ಯಾಯಾಂಗದ ಮೇಲೆ ಇವತ್ತು ಕೂಡ ಧರ್ಮದ ಹೆಸರು ಹೇಳ್ಕೊಂಡು ಸುವ್ಯಸಿ ಅಂತ ಕುಟಿಲ ಬುದ್ಧಿಯ, ಸಣ್ಣ ಬುದ್ಧಿಯ ಜನ ಸುಪ್ರೀಂ ಕೋರ್ಟ್ ಒಳಗಡೆ ಇದ್ದಾರೆ ಅಂದರೆ ನಮ್ಮ ಮನಸ್ಥಿತಿಗಳು ಯಾವ ಕಡೆ ಹೋಯ್ತಾ ಇದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ಇದು ಬರೀ ನ್ಯಾಯಾಂಗದ ಮೇಲೆ ಮಾಡಿದಂತಹ ದಬ್ಬಾಳಿಕೆ ಅಲ್ಲ, ಇಡೀ ಪ್ರಜಾಪ್ರಭುತ್ವದ ಮೇಲೆ ಮತ್ತು ಸಂವಿಧಾನದ ಮೇಲೆ ಮಾಡಿದಂಥ ದಬ್ಬಾಳಿಕೆ. ಇಲ್ಲಿ ಸಂವಿಧಾನಕ್ಕಿಂತ ಧರ್ಮ ದೊಡ್ಡದಾಗಿ ಕಾಣ್ತಾ ಇದೆ. ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಿಂತ ಇಲ್ಲಿ ಅವರ ಒಂದು ಸಣ್ಣ ಮನಸ್ಮೃತಿ ಮತ್ತು ಅವರ ಕೋಮುವಾದ ದೊಡ್ಡದಾಗಿ ಕಾಣ್ತಾ ಇದೆ. ಇದನ್ನು ಈ ಕೂಡಲೇ ಹತ್ತಿಕ್ಕಂಥ ಕೆಲಸನ ರಾಷ್ಟ್ರಪತಿಗಳು ಮತ್ತು ಮಾನ್ಯ ಪ್ರಧಾನಮಂತ್ರಿಗಳು ಮಾಡಬೇಕು. ಪ್ರಧಾನಿಗಳು ಹೇಳಿದರೆ ಇದನ್ನು ಯಾರೂ ಕೂಡ ಕ್ಷಮೆ ಮಾಡೋಕ್ಕಾಗದೇ ಹೋದಂಥ ಕೆಟ್ಟ ಕೆಲಸ ಅಂತ ಹೇಳಿದ್ದಾರೆ. ಅಷ್ಟು ಮಾಡಿದ್ರೆ ಸಾಲದು. ಇಂಥ ಒಂದು ಕುಟಿಲ ಬುದ್ಧಿಯವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ವ್ಯವಸ್ಥೆ ಸುಭದ್ರವಾಗಿದ್ದಾಗ ಮಾತ್ರ ಈ ದೇಶದ ಸಂವಿಧಾನ ಉಳಿಯೋಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಏನು ಗವಾಯಿ ಅವರ ಮೇಲೆ ಸುವ್ಯವಸ್ಥೆ ಪ್ರಕರಣದ ವಿಚಾರಕ್ಕೆ ಈ ದೇಶದ ಎಲ್ಲ ರೈತ ವರ್ಗ, ದಲಿತ ವರ್ಗ, ಶೋಷಿತ ವರ್ಗ ನಿಮ್ಮ ಜೊತೆ ಇರ್ತದೆ. ಯಾವುದೇ ಕಾರಣಕ್ಕೂ ಇದರಿಂದ ವಿಚಲಿತರಾಗೋದು ಬೇಡ ಅಂತೇಳಿ ಈ ಮುಖಾಂತರ ಹೇಳಕ್ಕೆ.
ಬೇಕೇ ಬೇಕು. ಕೋಮುವಾದಿ ಸರ್ಕಾರಕ್ಕೆ, ಮನುವಾದಿ ಸರ್ಕಾರಕ್ಕೆ, ಕೋಮುವಾದ ಅಳಿಯಲಿ, ಕೋಮುವಾದ ಅಳಿಯಲಿ. ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್.
ಗಡಿಪಾರು ಮಾಡಿ. ಬೇಕೇ ಬೇಕು. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಸೂ ಎಸೆದಿರುವ ಅವಿವೇಕಿಯನ್ನು, ಸುಪ್ರೀಂ ಕೋರ್ಟ್ US Gavai ಅವರ ಮೇಲೆ ಸೂ ಎಸೆದಿರುವ ಅವಿವೇಕಿಯನ್ನು.
ಜಿಂದಾಬಾದ್ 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 ಜಿಂದಾಬಾದ್.
ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಕಲಾಪ ನಡೀತಾ ಇರಬೇಕಾದ್ರೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ ಗವಾಯಿ ಅವರ ಮೇಲೆ ಒಬ್ಬ ಕಿಡಿಗೇಡಿ ವಕೀಲ ಮನುವಾದಿಗಳ ಕುತಂತ್ರಗಳಿಂದ ಸೂ ಎಸೆದಿರುವುದು ನಮ್ಮ ಭಾರತ ದೇಶದ ಪ್ರಜೆಗಳಾದ ನಾವು ನಾಚಿಕೆ ಪಡುವಂಥ ಸಂಗತಿಯಾಗಿದೆ. ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಒಂದು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಈ ರೀತಿ ವ್ಯವಸ್ಥೆ ಆದರೆ ಇನ್ನು ನಮ್ಮ ಸಾಮಾನ್ಯ ಜನಗಳ ವ್ಯವಸ್ಥೆ ಏನು? ಸಂವಿಧಾನ ಬಂದು 75 ವರ್ಷಗಳಾದರೂ ಕೂಡ ಇನ್ನೂ ಸನಾತನ ಧರ್ಮದ ಹಾದಿಯಲ್ಲಿ ಮನುವಾದಿಗಳು ನಡೀತಾ ಇದ್ದಾರೆ ಅಂದರೆ ನಾಚಿಕೆ ಪಡಬೇಕು. ನಮ್ಮ ದೇಶ ನಂಬರ್ 1 ಇದೆ, ನಾವು ವಿಶ್ವಗುರು ಆಗ್ತೀವಿ ಅಂತ ಹೊರಟಿದ್ದಾರೆ. ಇಲ್ಲಿ ನೋಡಿದ್ರೆ ಸಾಂವಿಧಾನಿಕ ಹುದ್ದೆಗಳಿರ್ತಕ್ಕಂಥ ಅಧಿಕಾರಿಗಳ ಮೇಲೆ, ಉನ್ನತ ಅಧಿಕಾರಿಗಳ ಮೇಲೆ ದಾಳಿ ಮಾಡ್ತಾ ಇರೋದು ತೀವ್ರವಾಗಿ ನಮ್ಮ ದಲಿತ ಸಂಘರ್ಷ ಸಮಿತಿಯು ಖಂಡನೆಯನ್ನು ವ್ಯಕ್ತಪಡಿಸಿದೆ. ಈ ಮೂಲಕ ನಾವು ಹೇಳೋದೇನಂತಂದರೆ, ಅಂಥ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮ ಜರುಗಿಸಿ ಭಾರತ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ಈ ಮೂಲಕ ಒತ್ತಾಯಪಡಿಸ್ತಾ ಇದ್ದೀನಿ. ಶಂಕರಪುರ ಸುರೇಶ್, ತಾಲೂಕು ಸಂಚಾಲಕರು, ನಂಜನಗೂಡು.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಗೌರವಾನ್ವಿತ ರಾಷ್ಟ್ರಪತಿಯವರಿಗೆ ಸನ್ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ಮೇಲೆ ಏನು ಘಟನೆ ಆಯಿತು, ಆ ಕುರಿತು ಖಂಡಿಸುತ್ತಾ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಈ ಮನವಿಯನ್ನು ಥ್ರೂ ಪ್ರಾಪರ್ ಚಾನಲ್ DC ಮೂಲಕ ಗೌರವಾನ್ವಿತ ರಾಷ್ಟ್ರಪತಿಗೆ ತಲುಪಿಸೋಕ್ಕೆ ನ್ಯಾಯಬದ್ಧವಾಗಿ ನಾವು ಅದನ್ನು ವ್ಯವಸ್ಥೆ ಮಾಡ್ತೀವಿ.